ನಮಸ್ತೆ, ನನ್ನ ಹೆಸರು ನಾಗಕೃಷ್ಣಮೂರ್ತಿ, ಮಹದೇವಪುರ ಕ್ಷೇತ್ರ ಮಹಿಳಾ ಕಾಂಗ್ರೆಸ್ ಸ್ಟೇಟ್ ಜನರಲ್ ಸೆಕ್ರೆಟರಿ ನಾನು ಮಾತಾಡ್ತಿರೋದು. ಇವತ್ತು ಹೆಚ್ಚಿನ ನಮ್ಮ MLC Narayana ಸ್ವಾಮಿ ಅವರು ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಅವ್ರಿಗೆ ದೇವರ ಆಯುಷು ಆರೋಗ್ಯ ಕೊಟ್ಟು ಅವರ ಫ್ಯಾಮ್ಲಿ, ಅವ್ರ ಕುಟುಂಬ, ಅವ್ರ ರಾಜಕೀಯ ಸದಾ ನಗ್ನಗ್ತಾ ಇರಲಿ ಅಂತ ನಾನು ಆಶಿಸ್ತೀನಿ. ಈಗ ಅವ್ರು ಹಮ್ಮಿಕೊಂಡಿರೋದು ಮಕ್ಕಳಿಗೆ ಸ್ಕೂಲು ಬುಕ್ಸು, ಬ್ಯಾಗ್ಗಳು ಮತ್ತು ಹೆಣ್ಮಕ್ಳಿಗೆ ಸೀರೆಗಳು ವಿತರಣೆ ಮಾಡ್ತಿದ್ದಾರೆ. ಇದು ಒಳ್ಳೆ ಕೆಲಸ. ಆಮೇಲೆ ಹೆಲ್ತ್ ಕ್ಯಾಂಪ್ ಬೇರೆ ಮಾಡ್ತಾ ಇದ್ದಾರೆ. ನಾವು ಹೇಳೋದೇನಂದ್ರೆ ಇಂಥವ್ರು ರಾಜಕೀಯಕ್ಕೆ ಮುಖ್ಯವಾಗಿ ಬೇಕೇ ಬೇಕು. ಯಾಕೆ ಅಂದರೆ ಗ್ಯಾರಂಟಿ ಯೋಜನೆ ಎಲ್ಲನೂ ಅವರು ಮುಂದೆ ನಿಂತ್ಕೊಂಡು ಡೋರ್ ಟು ಡೋರ್ ಎಲ್ಲ ಮಾಡಿದ್ದಾರೆ. ಹೆಣ್ಮಕ್ಳಿಗೆ ಇದು ಸಿಗುವಂಥ ಸ್ಥಾನಮಾನ ಸಿಗಬೇಕು ಅನ್ನೋ ಉದ್ದೇಶದಿಂದ ಗ್ಯಾರಂಟಿ ಯೋಜನೆ ತಗೊಂಡ್ಬಂದ್ರು. ಮತ್ತೆ ರಾಜಕೀಯದಲ್ಲಿ ಸಕ್ರಿಯವಾಗಿ ಸೋಲಿದ್ರು ಸರ್ದಾರ್ ಅಂತಾನೆ ನಾವು ಹೇಳ್ಬೋದು. ಮತ್ತೆ KR ಪುರ ಕ್ಷೇತ್ರದಲ್ಲಿ ತುಂಬಾ ಯಶಸ್ವಿ ಕಾಣಿರುವಂತ ಒಬ್ರು ನಾಯಕರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ನಾವೇನ್ ಮಾಡ್ತೀವಿ ಅಂದ್ರೆ, ಅವರು ನಮ್ಮ ಮಹಿಳಾ ಉಸ್ತುವಾರಿಯಾಗಿ ಬಂದಿರೋದ್ರಿಂದ ನಮ್ಗೆ ತುಂಬಾ ಹೆಮ್ಮೆ ಇದೆ. ಹೆಣ್ಮಕ್ಳನ್ನ ಗುರುತಿಸ್ತಾರೆ. ಮತ್ತೆ ಯಾವ್ದಾದ್ರು ಸಮಸ್ಯೆ ಅಂದಾಗ ಸಡನ್ ಆಗಿ ನೀವು ಮುಂದ್ಗಡೆ ಫೋನ್ ಮಾಡಿ ಕಾಲ್ ಪಿಕ್ ಮಾಡಿ ಸಮಸ್ಯೆ ಕೇಳ್ತಾರೆ. ಆ ಸಮಸ್ಯೆನ ಅವ್ರು ಬರ್ದಿರಾನೆ ಅವ್ರ ಫೋನಲ್ಲೇ ಹ್ಯಾಂಡಲ್ ಮಾಡ್ಕೊಡ್ತಾರೆ. ಎಷ್ಟೋ ಸರಿ ನನಗೂ ಸಮಸ್ಯೆ ಆಗಿದೆ, ಸ್ಟೇಷನ್ ವೈಸ್ ಆಗ್ಬೋದು, ಲೋಕಲ್ ಆಗ್ಬೋದು. ಮತ್ತೆ ನಮಗೆ ಸಮಸ್ಯೆ ಏನೇ ಆದ್ರೂ ಅವರು ಸಡನ್ ಆಗಿ ಫೋನ್ ಮಾಡಿ ಅದನ್ನ ಸಾಲ್ವ್ ಮಾಡ್ಕೊಡ್ತಾರೆ. ಇಂಥ ಲೀಡರ್ ಚೆನ್ನಾಗಿರ್ಬೇಕು, ಇನ್ನೂ ಹೆಚ್ಚಿನ ಮಟ್ಟಿಗೆ ಅವ್ರು ಬೆಳಿಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಹಾಗಾಗಿ ನನ್ನ ಸಹೋದರಿಗಳಾದ ಮಹಿಳಾ ಕಾಂಗ್ರೆಸ್ ಅವರು ಎಲ್ಲರ ಕಡೆಯಿಂದ ಅವ್ರಿಗೆ ಶುಭಾಶಯಗಳನ್ನ ಬೀರ್ತಾ ಇದ್ದೀನಿ.
ನನ್ನ ಹುಟ್ಟುಹಬ್ಬಕ್ಕೆ ವಿವಿಧ ಭಾಗಗಳಿಂದ ಬಂದಂಥ ನನ್ನ ಸ್ನೇಹಿತರು, ಅಭಿಮಾನಿಗಳು ಅಂತ ಹೇಳೋದಿಲ್ಲ, ನನ್ನ ಸ್ನೇಹಿತರು ಅಂತೇಳಿ ಹೇಳ್ತೀನಿ. ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನಾನು ಆಭಾರಿಯಾಗಿದ್ದೀನಿ. ಅವ್ರು ಬಂದಂಥ ತೋರಿಸಿದಂಥ ಪ್ರೀತಿಗೋಸ್ಕರ ಇಡೀ ನಮ್ಮ ಕುಟುಂಬ ಅವರಿಗೆ ಆಭಾರಿಯಾಗಿದ್ದು ಹೃದಯಪೂರ್ವಕವಾದಂಥ ಧನ್ಯವಾದ ಹೇಳೋದಕ್ಕೆ ಇಚ್ಛೆಯನ್ನು ಪಡ್ತಾ ಇದ್ದೀನಿ. 2 ವರ್ಷದಿಂದ ನಾನು ಊರಲ್ಲಿ ಇರಲಿಲ್ಲ, ಔಟ್ ಆಫ್ ಕಂಟ್ರಿ ಇದ್ದೆ. ಈ ಬಾರಿ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಮುಖಂಡರು ಕೂಡ ಈ ಬಾರಿ ಎಲ್ಲರೂ ಹೋಗ್ಬಾರ್ದು ಅಂತ ಹೇಳಿ, ಯಾಕಂದ್ರೆ ಇವತ್ತು ನಾನು ಲಂಡನ್ಗೆ ಹೋಗ್ಬೇಕಾಗಿತ್ತು. ಅದನ್ನು ಪೋಸ್ಟ್ಪೋನ್ ಮಾಡಿಸೋದಕ್ಕೆ ನಮ್ಮ ಕಾರ್ಯಕರ್ತರ ಕಾರಣ ಆಯಿತು. ಅವರ ಒಂದು ಪ್ರೀತಿ ವಿಶ್ವಾಸಕ್ಕೆ ಮಣಿದು ನಾನು ಫಾರಿನ್ ಟ್ರಿಪ್ನ ಪೋಸ್ಟ್ಪೋನ್ ಮಾಡ್ಕೊಂಡು ಇವತ್ತಿಲ್ಲೇ ಉಳಿದೆ. ಅವ್ರು ತೋರಿಸಿರ್ತಕ್ಕಂಥ ಪ್ರೀತಿ ಏನಿತ್ತು ಇವತ್ತು ಅದನ್ನು ಯಾವುದೋ ಅಕ್ಷರ ಅಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಷ್ಟೊಂದು ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇಟ್ಟಿದ್ದಾರೆ. ಇದು ನನ್ನ ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಸದಾಕಾಲ ಭಗವಂತನ ಪ್ರಾರ್ಥನೆ ಮಾಡೋದೇನಪ್ಪ ಅಂತಂದ್ರೆ, ಈ ಪ್ರೀತಿ ವಿಶ್ವಾಸ ಯಾವತ್ತೂ ಕೂಡ ಉಳಿಸ್ಕೊಳ್ಳತಕ್ಕಂಥ ಶಕ್ತಿ ನನಗೆ ಕೊಡ್ಲಿ ಅಂತ. ಯಾವುದೇ ಒಂದು ಕಾರಣ ಬರದೆ ಅವ್ರನ್ನ ದೂರ ಮಾಡ್ಕೊಡ್ತಕ್ಕಂಥದ್ದು ಯಾವುದೇ ಒಂದು ನಿರ್ದಿಷ್ಟವಾದ ಕಾರಣ ಬರದೇ ಇರಲಿ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಏನು ತೋರಿದಾರೋ. ಬರ್ತಡೇ ಅಂತಂದ್ರೆ ಬರೀ ಕೇಕ್ ಕಟ್ ಮಾಡಿ ಇದು ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ. ನನಗೆಲ್ಲೋ ಒಂದ್ ಕಡೆ ಅನ್ನಿಸ್ತು ನನಗೆ, ಇಲ್ಲಿ ನಮ್ಮ ಭಾಗದಲ್ಲಿ ಸರ್ಕಾರಿ ಶಾಲೆ ಇದೆ.
ಸರ್ಕಾರಿ ಶಾಲೆ ಇರೋದ್ರಿಂದ ಶಾಲೆಯಲ್ಲಿ ಸುಮಾರು 400 ಜನ ಮಕ್ಕಳು ಓದ್ತಾ ಇದ್ದಾರೆ. ಒಂದು ತೆಲುಗು ಶಾಲೆ ಇದೆ, ಎರಡು ಕನ್ನಡ ಶಾಲೆಗಳು, ಪ್ರಾಥಮಿಕ ಶಾಲೆ ಮತ್ತು ಮಿಡ್ಲ್ ಸ್ಕೂಲ್ಸ್ ಎಲ್ಲವೂ ಕೂಡ ಇದ್ದಾವೆ. ಪ್ರೈಮರಿ ಶಾಲೆ ಮತ್ತು ಮಿಡ್ಲ್ ಸ್ಕೂಲ್ಸು, ತೆಲುಗು ಶಾಲೆ ಎಲ್ಲ ಇತ್ತು. ಆ ಮಕ್ಕಳಿಗೊಂದು ನನಗೆ ಹೋದ ಬಾರಿ ಮೊನ್ನೆ ನಡೆದಂಥ ಆಗಸ್ಟ್ 15 ತಾರೀಕು ಫ್ಲಾಗ್ ಹಾಸ್ಟಿಂಗ್ ಟೈಮಲ್ಲಿ ಹೋದಂಥ ಸಂದರ್ಭದಲ್ಲಿ ಆ ಮಕ್ಕಳಿಗೆ ಸರಿಯಾಗಿ ಯೂನಿಫಾರ್ಮು ಮತ್ತು ಬುಕ್ಸು ಮತ್ತು ಬ್ಯಾಗ್ ಇಲ್ದಿದ್ದು ನಾನು ಕಣ್ಣಲ್ಲಿ ನಾನು ನೋಡಿದೆ. ಆದರೆ ಹೇಳಿರಲಿಲ್ಲ ಅವರಿಗೆ. ಇವತ್ತು ಆ ಮಕ್ಕಳನ್ನು ಬರ್ಮಾಡ್ಕೊಂಡು, ಆ್ಯಕ್ಚುಲಿ ಅದು ಕಾನೂನು ಪ್ರಕಾರ ತಪ್ಪು. ನಾನು ಒಬ್ಬ ಶಾಸಕನಾಗಿ ನಾನು ಕೆಲಸ ಮಾಡೋದ್ರಿಂದ ಅದಂತೂ ಅದಕ್ಕೋಸ್ಕರವಾಗಿ ಡಿಪಾರ್ಟ್ಮೆಂಟಿಗೆ ಫೋನ್ ಮಾಡಿ ಸ್ವಲ್ಪ ಪರ್ಮಿಷನ್ ತೆಗೆದುಕೊಂಡು ನಾನು ಅವ್ರ ಮಕ್ಕಳನ್ನು ಅದನ್ನ ಊಟದ ವ್ಯವಸ್ಥೆ ಮಾಡಿದ್ದೆ. ಮಕ್ಕಳನ್ನ ಕರೆದು ಒಂದು ಊಟ ಹಾಕರ ಒಂದು ಭಾಗ್ಯ ಸಿಗುತ್ತೆ ಅಂತಕ್ಕಂಥ ರೀತಿಯಲ್ಲಿ ಕರೆದು ಅವರು ಕೂಡ ಬುಕ್ಸು ಅವೆಲ್ಲ ಕೊಡ್ತಕ್ಕಂಥದ್ದು, ಬ್ಯಾಗ್ ಕೊಡ್ತಕ್ಕಂಥದ್ದು, ಈ ಎಕ್ಸಾಮ್ ಪ್ಯಾಡ್ ಕೊಡೋದು ಇವೆಲ್ಲವನ್ನು ಕೊಟ್ಟು ಕಳಿಸ್ಕೊಟ್ಟಿದ್ದೀರಿ. ಅದೇ ರೀತಿ ಬಡ ಹೆಣ್ಣು ಮಕ್ಕಳು ನಮ್ಮ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆಲ್ಲರಿಗೂ ಸೀರೆ ಕೊಡ್ತಕ್ಕಂಥ ಒಂದು ಏನೋ ನಮ್ಮ ಕೈಲಿ ಶಕ್ತಿ ಭಗವಂತ ಕೊಟ್ಟಿದ್ದ ಅದನ್ನು ಮಾಡೋಣ ಅಂತಕ್ಕಂಥದ್ದನ್ನು ಮಾಡಿದೆ. ಎಲ್ಲೋ ಒಂದು ಕಡೆ ನಿಜವಾಗ್ಲೂ ನನಗೆ ತುಂಬ ಸಂತೋಷ ಆಗ್ತದೆ. ಪ್ರತಿ ವರ್ಷದ ಬರ್ತ್ಡೇ ಆಗಿತ್ತು, ಈ ವರ್ಷ ಒಂದು ವಿಭಿನ್ನವಾದಂಥ ಬರ್ತ್ಡೇ ಆಯಿತು ಅಂತೇಳಿ ಒಂದು ಸಂತೋಷ ನನಗೆ ಆಗ್ತಾ ಇದೆ.
Okay, thank you sir.
Raghu Raghu token ಕೊಡು.
ಅಣ್ಣ ಇಲ್ಲಿ.
ಕಂಪ್ಲೀಟ್ ಆಯ್ತು ಇಲ್ಲಿ. ಒಂದು ಬ್ಯಾನರ್ ಹಾಕ್ಸಕ್ ಹೋಗೇ ಬಂದೆ.
ಬಾಬಾ ಆಮೇಲೆ ಕುಡಿಯೋ ಮೇಲೆ.
ಮುಖಂಡರು, ನಾರಾಯಣ ಸ್ವಾಮಿಯವರ ಅಭಿಮಾನಿಗಳ ಬಳಗ. ಏನಂದರೆ ಇಂಥ ನಾಯಕರು ನಮಗೆ ಬೇಕು. ನಾಯಕರು ಹುಟ್ಟಹಬ್ಬಕ್ಕೆ ನಾವು ಬಂದಿದ್ರಿ. ಇಂಥ ನಾಯಕರು, ಯುವ ನಾಯಕರು, ದಲಿತರ ಬಂಧು, ಬಡವರ ಬಂಧು, ಇಂಥ ನಾಯಕರು ಇರೋದ್ರಿಂದ ನಾವೆಲ್ಲ ಚಿಕ್ಕ ಮಟ್ಟದಿಂದ ಮೇಲೆ ಬಂದು ಈ ಲೆವೆಲ್ಗೆ ಇದ್ದೀರಿ ಅಂದರೆ ನಾಯಕರಿಂದನೇ. 9-10 ವರ್ಷದಿಂದ ರಾಜಕೀಯ ಮಾಡ್ಕೊಂಡು ಬಂದಿದ್ದೀರಿ ಯಲಹಂಕದಲ್ಲಿ. ನಾವು ಈ ಲೆವೆಲ್ಗೆ ಮಾಡಿಕೊಂಡು ನಮ್ಮಿಂದ 100 ಜನ ಅನ್ನ ತಿಂತಾ ಇದ್ದಾರೆ. ನಾವು 100 ಜನ ನಮ್ಮಿಂದ ಯೂತು ನಾವು ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಿ. ಇದರಿಂದ ನಾರಾಯಣ ಸೋಮಣ್ಣವರಿಂದನೇ ನಾವು ಇಷ್ಟೆಲ್ಲ ಆಗೋಕ್ಕೆ ಕಾರಣ. ನಾವು ಮೊದಲು ಇಷ್ಟಿರಲಿಲ್ಲ. ನಮ್ಮ ಯಲಹಂಕದಾಗ ಇಷ್ಟೆಲ್ಲ ಮಾಡಬೇಕಾದ್ರೆ BJP ಇರೋದ್ರಿಂದ, MLA BJP ಅವರು ಇರೋದ್ರಿಂದ ತುಂಬ ಕಷ್ಟ ನಮಗೆ. ಏನೇ ಒಂದು ಮಾಡಬೇಕಾದ್ರು, ಏನೇ ಒಂದು ಮುಂದಕ್ಕೆ ಹೋಗ್ಬೇಕಾದ್ರು ಈ ನಾಯಕರ ನಮ್ಮ ಬೆನ್ನೆಲುಬಾಗಿ ನಿಂತಿರೋದ್ರಿಂದ ನಾವೆಲ್ಲದಕ್ಕೂ ಮುಂದೆ ಹೋಗ್ತಾ ಇದ್ದೀರಿ.
ಇವತ್ತು ಸಮಾಜಮುಖಿ
ಖುಷಿ ಆಗ್ತಾ ಇದೆ. ಬಟ್ ಏನಂದರೆ ಅವ್ರು ದಿನೇ ದಿನೇ ಅವ್ರದ್ದು ಏಜ್ ಕಮ್ಮಿ ಆಗ್ತಾ ಇರೋದು ಒಂದು ಇದಾಗ್ತಿದೆ.
ನಿಮ್ಮ ಹೆಸರು ಸರ್?
ಅಂತ ನಾವು ಕೋರ್ತೇವೆ. ಲಾಸ್ಟ್ ಟೈಮ್ ಯಲಹಂಕದಲ್ಲಿ ಪಾಪ ಯಲಹಂಕ ಕ್ಷೇತ್ರಕ್ಕೆ MLA candidate ಆಗಿ ಇದು ಮಾಡಬೇಕಾಗಿತ್ತು, ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು, ಆಗಲಿಲ್ಲ. ಆ ಟೈಮಲ್ಲಿ ತುಂಬ ಕಾಂಪಿಟೇಷನ್ ಇತ್ತು. ಆಮೇಲೆ ಇಲ್ಲಿ KR ಪುರಮಲ್ಲಿ ಕಂಟೆಸ್ಟ್ ಮಾಡಿದ್ರು. ಆದರೂ ಪರವಾಗಿಲ್ಲ, ಏನಾಗಿಲ್ಲ, ಒನ್ ಟೈಮ್ ಇದಾಗಿದೆ. ಈ ಟೈಮ್ ಖಂಡಿತ ನಮ್ಮ ಯಲಹಂಕಕ್ಕೆ ಬರಬೇಕು ಅಂತ ನಾವು ಕೇಳ್ಕೊತಾ ಇದ್ದೀರಿ. ಅಣ್ಣ ಬರಲ್ಲ ಅಂತ ಇದ್ದಾರೆ. ಎಲ್ಲ ಒಂದ್ಸರಿ ಮಾತಾಡ್ಬಿಟ್ಟು ಈ ಸರಿ ಯಲಹಂಕಕ್ಕೆ ಕರ್ಕೊಂಬರೋಣ ಅಂತಿದ್ದೀರಿ. ಇಂಥ ನಾಯಕರಿದ್ದರೆ ನಮಗೂ ಮುಂದೆ ಹೋಗೋಕ್ಕೆ, ನಮ್ಮಂತೆ ಎಷ್ಟೋ ಜನ ಇದ್ದಾರೆ ಇನ್ನು ಯುವಕರು, ಆಮೇಲೆ ಎಲ್ಲ ಲೇಡೀಸು ಎಲ್ಲ ಇರೋದ್ರಿಂದ ಇಂಥ ನಾಯಕರನ್ನ ಆಸೆ ಪಡ್ತಾ ಇದ್ದಾರೆ ಬರೋಕ್ಕೆ. ಇವರು ಬೇಡ ಅಂತ ಇದ್ದಾರೆ. ನಾವೆಲ್ಲ ಸೇರಿ ಒಂದ್ಸರಿ ಬಂದು ಮಾತಾಡ್ಬಿಟ್ಟು ನಮ್ಮ ಯಲಹಂಕಕ್ಕೆ ಕರ್ಕೊಂಬರ್ತೀರಿ.
Okay sir.
ನಮ್ಮ ನಾಯಕರಾದ ನಾರಾಯಣ ಸ್ವಾಮಿ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ಮತ್ತು ನಮ್ಮ ಸ್ನೇಹಿತರು ಎಲ್ಲ ಶುಭ ಕೋರ್ತಾ ಇದ್ದೀರಿ.
ಓಡ್ಬಾ ಮಣಿ, ಬಾ ಮಣಿ, ಫೋಟೋ ತೆಗಿ, ಓಡ್ಬಾ.
ಹಿಂದೆ ಹೋಗ್ಬಿಡಿ,
ಕ್ಯಾಮ್ರಾ ಹಿಡೀಲಿ ಅಂತ
ಸ್ವಲ್ಪ ಹಿಂದೆ ಬಂದ್ಬಿಡಿ.
ಬರ್ತಾಯ್ತಾ?
ಬರ್ತೈತೆ ನೋಡ್ರಿ ಈ ಕಡೆ. ಇಲ್ಲೇ ಇಲ್ಲೇ ಈ ಕಡೆ ನೋಡ್ರಿ.
ಬಾಸ್ ಇದೆ. ಇಲ್ಲ, ಸೀದಾ ಬಂದ್ಬಿಡು.
ಚಿರುಕ್ತಾರೆ.
ಇವಾಗ ನೀನೇ ಹೊಡಿತೀಯ ಡೈಲಾಗ ಮಗ.
ನಾನು ಸ್ವಲ್ಪ ಪೇಟ ಹಿಂದೆ.
ಅಣ್ಣ, ಸ್ವಲ್ಪ ಹಿಂದೆ ಹೋಗ್ಬಿಡಿ. ಬೇಡ, ನಾನು ತಿನ್ನೋ ಸುಮ್ಮನೆ.